ಅವರೇ.
Sure.
Okay.
Thank you so much.
S, ಈಗಷ್ಟೇ ನೋಡಿದ್ರಿ, ಎಲ್ಲಿ ನೋಡಿದ್ರು ರೀಲ್ಸ್ ಆಗ್ತಾ ಇದೆ. ಅದ್ರ ಜೊತೆಗೆ ಗಣೇಶ್ ಸರ್ ಅಂತೂ ಅಮೇಸಿಂಗ್ ಆಗಿ ಸ್ಟೆಪ್ಸ್ ಕೂಡ ಹಾಕಿರೋದು ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು?
ಸರ್, ಸಕ್ಕತ್ತಾಗಿದೆ ಸ್ಟೆಪ್. ಸಖತ್ ಮಜಾ ಬಂದಿದೆ ಸಾಂಗ್. ನನಗಂತೂ ತುಂಬಾ ಖುಷಿ ಆಯ್ತು. ಆಫ್ಟರ್ ಲಾಂಗ್ ಟೈಮ್ ಒಂದು ಬ್ಯೂಟಿಫುಲ್ ಆಗಿರುವಂಥ ಮೆಲಡಿ ಸಾಂಗು. ಅದು ನೀವು ಇದ್ಬಿಟ್ರಂತೆ ಸರ್, ಅದನ್ನ ವರ್ಣಿಸಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಂದ್ರೆ ಇವ್ರದ್ದು ಕಿಂಗ್ ಆಫ್ ಮೆಲಡಿ ಸಾಂಗ್ಸ್ ಅಂತ ಹೇಳ್ಬಿಟ್ಟು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ. ಆ್ಯಂಡ್ ನೀವು ಡ್ಯಾನ್ಸ್ ಮಾಡಿರೋ ಸ್ಟೈಲು ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಅದಕ್ಕೇನೆ ಅಷ್ಟು ಚೆನ್ನಾಗಿ ರೀಲ್ಸಲ್ಲಿ ಪಿಕ್ ಆಗಿದೆ ಅಂತ ಅನ್ಕೊಂತೀನಿ ನಾನು. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ಬೇಕಾಗಿರೋದು ಶ್ರೀನಿವಾಸ್ ರಾಜು ಸರ್ಗೆ. ಈ ಆಲ್ಬಮಲ್ಲಿ ಇಲ್ಲ, ಈ ಹಾಡಿಗೆ ಚಂದನ್ ವಾಯ್ಸೇ ಬೇಕು ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ಕ್ಯಾನ್ಸಲ್ ಆಗಿತ್ತು ಆಲ್ಮೋಸ್ಟ್, ಬೇರೆ ಯಾರು ಹಾಡಬೇಕಾಗಿತ್ತು. ಬಟ್ ಸ್ಟಿಲ್ ಶ್ರೀನಿವಾಸ್ ಸರ್ ಇಲ್ಲ, ಚಂದನೇ ಹಾಡಬೇಕು ಅಂತ ಹೇಳಿ ಆ ಒಂದು ಆಪರ್ಚುನಿಟಿ ಕೊಟ್ಟರು. ತುಂಬ ತುಂಬ thank you so much for making me being a part of this movie, sir. Thank you so much. And Arjun Janya sir, of course, magical composer, ನಮ್ಮ ಗುರುಗಳು, ತುಂಬ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದರು. ಆ್ಯಂಡ್ ನಿತಿನ್ ಅವ್ರ ಲಿರಿಕ್ಸ್ ಬರೆದಿರೋ ತುಂಬ ಚೆನ್ನಾಗಿ. ಆ್ಯಂಡ್ ಅವರು ತುಂಬ, ಆ್ಯಕ್ಚುಲಿ ಅವರೇ ಟ್ರ್ಯಾಕ್ ಹಾಡಿದರು, ಅವ್ರ ವಾಯ್ಸಲ್ಲೇ ಮುಂಚೆ ಇತ್ತು. ಅದನ್ನೇ ಕೇಳಿಕೊಂಡು ನಾನು ಅದೇ ಥರ ಹಾಡಿದೆ. ಆ್ಯಂಡ್ ಎಂಟೈರ್ ಟೀಮ್ ಜೊತೆ ನಾನು ಕೆಲಸ ಮಾಡಿ ತುಂಬ ಖುಷಿಯಾಗಿದೆ. ಮೈಸೂರಲ್ಲಿ ನನ್ನ ಸಾಂಗ್ ರಿಲೀಸ್ ಆಯಿತು ಮಾಲಲ್ಲಿ. ಸೊ ಅವತ್ತಿಂದ ಒಂದು ಸೌಂಡ್ ಸ್ಟಾರ್ಟ್ ಆಗಿದ್ದು ಇವತ್ತವರೆಗೂ ನಿಂತಿಲ್ಲ. ಆಗಸ್ಟ್ 15ತ್ವರೆಗೂ ಅದು ನಿಲ್ಲೋದಿಲ್ಲ, ಅದಾದ್ಮೇಲೂ ನಿಲ್ಲೋದಿಲ್ಲ. ಆಗಸ್ಟ್ 15th Krishna ಪ್ರಣಯ ಸಖಿ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿ ಅಂತ ಕೇಳ್ತೀನಿ. Thank you so much.
S, Chandan Shetty ಅವರು ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ, ಹಾಡೋದಿಲ್ಲ ಅಂತ ಹೇಳಿದ್ದಾರೆ ಆಗ್ಲೇ ಕೇಳಿದಾಗ. ಹಾಡ್ತೀರಾ, ಹುಕ್ ಸ್ಟೆಪ್ ಮಾಡ್ತೀರಾ ಅಂತ ನಾನು ಕೇಳಿದ್ದೀನಿ. ಸೊ ಯಾವ್ದು?
Hook step, hook step.
Done ಅಲ್ಲ? ಶೋರ್. ಆಮೇಲೆ ಆಮೇಲೆ ಮಾಡ್ತೀರಾ, ಈಗ ಮಾಡ್ತೀರಾ?
ಇಲ್ಲ, ಈಗಲೇ ಮಾಡ್ತೀನಿ.
ಓ, ಡನ್. ಹಾಗಾದ್ರೆ ನಿಮ್ಮ ಆಪ್ಷನ್ಸ್ ಎಲ್ಲ ತುಂಬಾ ಇದೆ. You can call anybody.
ಯಾರು? ಗಣೇಶ್ ಸರ್ ಜೊತೆ ಒಂದ್ಸಲ ಮಾಡಿದ್ದೀನಿ ಡ್ಯಾನ್ಸ್.
ಓಕೆ. ಅಯ್ಯೋ, ನಾನು ಶರಣ್ಯ.
ಒಬ್ರಿದಾರಲ್ಲ ಹೀರೋಯಿನ್.
ಎಸ್, ಶರಣ್ಯ, ಪ್ಲೀಸ್.
ಸಿಂಗಲ್ ಇದೆ.
ಅದನ್ನ ಜೋರಾಗಿ ಹೇಳ್ಬೋದಿತ್ತೇನಪ್ಪ. ಸಿಂಗಲ್ ಇದ್ದಾರಂತೆ, ಬರ್ಬೋದಂತೆ.
ಮ್ಯಾರೇಜ್ is fixed, hook ಮಾತ್ರ. ಆಡಿಯೋ ಸ್ವಲ್ಪ ಯಾವ.